ಆಯ್ತು, ಖಂಡಿತವಾಗಿಯೂ ನಿನ್ನ ಮಾತನ್ನ ನೆರವೇರಿಸಿಕೊಡ್ತೀನಿ. ಆದ್ರೆ ಆ ಭಗವಂತನಲ್ಲಿ ನಾನು ಬಯಸೋದು ಒಂದೇ, ಈ ನನ್ನ ಅಮರ್ ನನ್ನ ಸ್ನೇಹಿತೆ ಅಶ್ವಿನಿಯೊಂದಿಗೆ 100 ಕಾಲ ನಗು ನಗುತ್ತಾ ಬಾಳ್ಬೇಕು ಅಂತ.
ಏಳು ಬೀಳು ಇರುವುದೇ ಇಲ್ಲಿ ಹುಟ್ಟಿ ಬಂದ ಮ್ಯಾಲೆ.
ನಂಗೆ ಡಾಕ್ಟರ್ ಬರೋದಕ್ಕೆ ಹೇಳಿದ್ದಾರೆ, ಶಸ್ತ್ರಚಿಕಿತ್ಸೆಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ನಾನು ಬರ್ತೇನೆ
ಸುಖ ದುಃಖ ಕಾಡುವುದೇನೆ.
ಮತ್ತೆ ನಿನ್ನ ಆದ್ರೆ ನೀನ್ ಯಾವತ್ತೂ ನನ್ನ ಹೃದಯದಲ್ಲಿ ಇರ್ತೀಯ ಆನಂದ, ಯಾವತ್ತೂ ನನ್ನ ಹೃದಯದಲ್ಲಿ ಇದ್ದೇ ಇರ್ತೀಯ.
ಕುಚ್ಚುಕು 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 ಕುಚ್ಚುಕು, ನಾನು ಚಡ್ಡಿ ದೋಸ್ತ ಕುಚ್ಚುಕು, ದೋಸ್ತಿ ಮೇರೆ ಕೋಪ ಬೇಡ ಕುಚ್ಚುಕು. ಓ
ಯಾಕಪ್ಪ ಇಷ್ಟೊಂದು ಪರೀಕ್ಷಿಸ್ತಿದ್ಯಾ ಈ ಪಾಪಿಯನ್ನ? ಪ್ರತಿ ಕ್ಷಣವೂ ನನ್ನ ಜೀವನದ ಪುಟಗಳಲ್ಲಿ ಒಂದೊಂದು ತಿರುವುಗಳನ್ನ ಇಟ್ಟು ನನ್ನನ್ನ ಧರ್ಮ ಸಂಕೋಲೆಯಲ್ಲಿ ಸಿಲುಕಿಸ್ತಾ ಇದ್ದೀಯ. ನಾನು ಯಾವ ಜನ್ಮದಲ್ಲಿ ಮಾಡಿದ ಪಾಪಕ್ಕಾಗಿ ಈ ರೀತಿ ಶಿಕ್ಷೆಯನ್ನ ಕೊಡುತ್ತಿದ್ದೀಯ? ನಾನಂತೂ ಅರಿ ಈ ನತದ್ರಷ್ಟ ಆನಂದ್ ನಿನ್ನಲ್ಲಿ ಕೇಳಿಕೊಳ್ಳುವುದು ಒಂದೇ, ಅನಾಥವಾಗಿ ಬಂದಂತ ಈ ಜೀವ ಮುಂದೊಂದು ದಿನ ಅನಾಥವಾಗಿಯೇ ಹೋಗುವುದು ಖಂಡಿತ. ನನ್ನ ಪ್ರೀತಿಯನ್ನ ತ್ಯಾಗ ಮಾಡಿ ಪ್ರೀತಿಸಿದ ಹುಡುಗನಿಗೆ ಮಾತಿಗೆ ಬೆಲೆ ಕೊಟ್ಟು ನನ್ನ ಪ್ರಾಣ ಸ್ನೇಹಿತ ಅಮರನ ಕೈ ಹಿಡಿದ ಅಶ್ವಿನಿ ಹಾಗೂ ನನ್ನ ಮರ ಜೀವನವನ್ನ ಸುಖವಾಗಿಡು ತಂದೆ. ಇದೊಂದೇ ನಾನು ನಿನ್ನಲ್ಲಿ ಕೇಳಿಕೊಳ್ಳುತ್ತಿರುವ.